Hi friends, ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಬ್ಬನ ಹೇಗೆ ಆಚರಣೆ ಮಾಡಿದಿರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಪೂಜೆ ಎಲ್ಲ ಆಯಿತು, ಮಕ್ಕಳು ಕೂಡ ಪೂಜೆ ಮಾಡಿದರು. ಗಣೇಶ ಅಂದರೆ ಮಕ್ಕಳು ಗಂಡು ಮಕ್ಕಳಿಗೆ ಅಲ್ವಾ. ಸೊ ಹೀಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಇವಾಗ ನೇತ್ರ ಅವ್ರ ಮನೆ ಹತ್ರ ಗಣೇಶನ ಕೂರಿಸಿದ್ದಾರೆ. ಅವಳು ಫೋನ್ ಮಾಡ್ತಾನೆ ಇದ್ದಾಳೆ, ಹೋಗ್ಬಿಟ್ಟು ಬರೋಣ ಅಂತೇಳಿ ರೆಡಿ ಆಗಿದ್ದೀನಿ. ಸ್ಯಾರಿ ಹಾಕೋಕ್ಕೆ ಟೈಮ್ ಸಿಗಲಿಲ್ಲ, ಸೊ ಸಿಂಪಲಾಗಿ ಈ ರೀತಿ ಕುರ್ತಿನ ಹಾಕ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಇವಾಗ ಹೋದರೆ ಈವ್ನಿಂಗ್ ಆಗುತ್ತೆ. ಈವ್ನಿಂಗ್ ಚೌತಿ ಹೊಡಿಬೇಕಲ್ವ, ಸೊ ಬೇಗ ಬರೋಣ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಹೀಗೆ ಮಕ್ಕಳು ಇಷ್ಟೊತ್ತಾಯಿತು ನೋಡಿ, ಮನೆ ಕೆಲಸ ಅದು ಇದು ಎಲ್ಲ ಮುಗಿಸಿ ಹೋಗೋತ್ತಿಗೆ ಒಂದು ಗಂಟೆ ಆಗಿದೆ ಹತ್ರ ಬೀಳ ಈಗ. ಓಕೆ, ಹೊರಡೋಣ ಬನ್ನಿ. ಮತ್ತು ಚೌತಿ ಹೊಡಿಯೋದು ಎಲ್ಲರೂ ಹೇಗೆ ಮಾಡ್ತೀರಾ, ಏನು ಎತ್ತ, ನಿಮ್ಮ ಮನೇಲಿ ಗಣೇಶನ ಕೂರಿಸಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಇಂಟ್ರೆಸ್ಟ್ ಇಲ್ಲ ಈ ಸತಿ. ಹಸ್ಬೆಂಡ್ ಕೂಡ ಇಲ್ಲ, ಹೊರಗಡೆ ಡ್ಯೂಟಿ ಮೇಲೆ ಹೋಗಿದ್ದಾರೆ, ನಾಳೆ ನೈಟ್ ಬರ್ತಾರೆ ಅವರು. ಸೊ ಹೀಗೆ ಓಕೆ ಅಂದ್ಬಿಟ್ಟು ಇವಾಗ ಎಲ್ಲ ಆಯಿತು, let's go, ಹೊರಡೋಣ. ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ ಹೋಗುವ, ನೋಡೋಣ ಅಲ್ಲಿ ಯಾವ ರೀತಿ ಗಣೇಶ ಕೂರಿಸಿದ್ದಾರೆ, ಪ್ರಿಪ್ರೇಷನ್ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರು, ಹಾಕಿದ್ರು ಸ್ಟೇಟಸ್ ನೋಡಿದೆ, ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ನಿಮ್ಮ ಜೊತೆ ನೋಡೋಣ. ನಾನು ಇಲ್ಲಿ ನಮ್ಮ ರೋಡಲ್ಲಿ ಈ ವೀಕಲ್ಲಿ ಚೆನ್ನಾಗಿ ದೊಡ್ಡದಾಗಿ ಪೂಜೆ ಮಾಡ್ತಾರೆ. ಈ ರಂಗೋಲಿ ಸ್ಪರ್ಧೆ ಮತ್ತು ಏನು ಹೇಳ್ತಾರೆ, ಬಂದ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಇರುತ್ತೆ. ಸೊ ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಒಣಕಾಯಿ ಎಲ್ಲ ಏನು ಮಾಡಿಸ್ತಾ ಇಲ್ಲ, ನೋಡೋಣ ಇಲ್ಲೇ ಮಾಡಿಸೋಣ ಅಂದ್ಕೊಂಡು. ಆಗಲೇ ಮಧ್ಯಾಹ್ನ ಆಗೋಯ್ತಲ್ವ, ಸುಮ್ಮನೆ ಏನಕ್ಕೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ, ಹೊರಡೋಣ. ಸುಸ್ತಾಯಿತು ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ಆರೋಗ್ಯ ಏರುಪೇರು ಆಗ್ತಾಯಿದೆ ನನಗೂ. ಮೊನ್ನೆ ಸ್ವಲ್ಪ ಫೀವರ್ ಬಂದಿತ್ತು, ಸೊ ಹಂಗಾಗಿ ಸ್ವಲ್ಪ ಸುಸ್ತಾಗ್ತಾಯಿದೆ. ಇವಾಗ ಸದ್ಯಕ್ಕೆ ಮನೇಲಿ ಪೂಜೆ ಆದರೆ ಸಮಾಧಾನ ಅಲ್ವಾ, ಅದಕ್ಕೆ ಒಂದು ಹತ್ತು ನಿಮಿಷ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಹೇಗೆ ಹೋಗುತ್ತೆ ಇವತ್ತಿನ ದಿನ, ನಾವು ಹೇಗೆ ಗಣೇಶನ ಹಬ್ಬನ ಆಚ ಆ ಹಬ್ಬನ ಆಚರಣೆ ಮಾಡಿದ್ವಿ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿರುತ್ತೆ, ಗೊತ್ತಿಲ್ಲ, ನೋಡ್ಕೊಂಡು ಬನ್ನಿ ಹೇಗಿತ್ತು ಏನು ಎತ್ತ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, let's go, ಬನ್ನಿ ಹೊರಡೋಣ. ನಮ್ಮನೇಲಿ ನಮ್ಮ ಚಿಕ್ಕ ಸಾಹೇಬರು ಗಣೇಶ ಹಬ್ಬದ ಪ್ರಯುಕ್ತ ಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಪಾಪ ಜ್ವರ, ಅದಕ್ಕೆ ಮಾರ್ನಿಂಗಿಂದ ಮತ್ತೆ ಸ್ವಲ್ಪ ಜ್ವರ ಬಂದಿದೆ. ಇವಾಗ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಪೂಜೆ ಮಾಡ್ತವ್ರೆ. ಹ್ಞೂ ಸಾಕು ಸಾಕು, ದೇವರೆಲ್ಲ ಬಂದು ಆಶೀರ್ವಾದ ಮಾಡಿಬಿಟ್ಟ ನನ್ನ ಮಗನಿಗೆ. ಎಲ್ಲಿ ಬಾ, ಇಲ್ಲೇ ಸಿಕ್ಸು ಗಂಧದ ಕಡ್ಡಿ, ಇಲ್ಲೇ ಸಿಕ್ಸಮ್ಮ.
ಚಟ್ನಿ ಸುಡ್ತದೆ.
ಅಣ್ಣಂಗೆ ಕೊಡು, ಅಣ್ಣಂಗೆ ಕೊಡು.
ಓಕೆ ಫ್ರೆಂಡ್ಸ್, ಈ ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನೋಡಿ. ಅವತ್ತು ಕಣಗ್ಲು ಹೂವು ತೊಗೊಂಡಿದ್ದೆ. ಸೊ ಅದನ್ನು ಯಾವಾಗಲೂ ಹಾರ ಮಾಡ್ತಾಯಿದ್ದೆ, ಈ ಸತಿ ಹಾರ ಮಾಡಿಲ್ಲ, ಜಸ್ಟ್ ಕಟ್ ಕಟ್ಬಿಟ್ಟು ಮುಡಿಸಿದ್ದೀನಿ. ಈ ರೀತಿ ಸಿಂಪಲಾಗಿ ಪೂಜೆನ ಮಾಡಿರೋವಂಥದ್ದು. ನಿಮ್ಮ ಮನೆಯಲ್ಲೆಲ್ಲ ಯಾವ ರೀತಿ ಪೂಜೆ ಮಾಡಿದ್ರಿ? ಇನ್ನು ನಮ್ಮ ತುಳಸಿಗೆ ಈ ರೀತಿ ದಾಸವಾಳ ಹೂವು ಮುಡಿಸಿ ಪೂಜೆ ಮಾಡಿದ್ದೀನಿ. ಹೂ ಹೊಸ್ಲಿಗೆ ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಈವ್ನಿಂಗು ಚೌತಿ ಹೊಡಿಬೇಕಲ್ವ, ಮತ್ತೆ ಬೇರೆ ರಂಗೋಲಿ ಹಾಕಬೇಕು. ಸೊ ಹಾಗಾಗಿ ಸಿಂಪಲಾಗಿ ಹಾಕಿದ್ದೀನಿ. ಮೊದಲು ಅಲ್ಲಿ ವೈಟ್ ಕಲರು ರಂಗೋಲಿ ಹಾಕಿರೋದ್ರಿಂದ ಅದು ಎಷ್ಟೇ ರಂಗೋಲಿ ಹಾಕಿದ್ರು ಹೈಲೈಟಾಗಿ ಕಾಣಲ್ಲ. ಆಗಲೇ ರಂಗೋಲಿ ತುಳಿದ್ಬಿಟ್ಟಿದ್ದಾರೆ. ಸೊ ಹೀಗೆ ಹ್ಞೂ ನಮ್ಮ ದೊಡ್ಡ ಸಾಹೇಬರು ಪೂಜೆ ಮಾಡ್ತಾವ್ರೆ ಇವಾಗ. ಯಶ್, ಹ್ಯಾಪಿ ಗೌರಿ ಗಣೇಶ.
Happy Gauri Ganesha.
ಹಿಂದೆ ನಿಂತ್ಕೊಂಡು ಹೇಳು ಹೇಳು.
Happy Gauri Ganesha, all of you.
Okay, thank you.
Thank you.
ಹೆಂಗೈತೆ ಜ್ವರ?
ಏನಿಲ್ಲ.
ಜ್ವರ ಇಲ್ವಾ? ಆಯಿತಾ,
ಹ್ಞೂ.
Super super. ಇನ್ನು ಮಾರ್ನಿಂಗ್ ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನಾಗಿದೆ. ಇವತ್ತು ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ಈ ಗಸಗಸೆ, ಶಾವಿಗೆ, ಬಾದಾಮಿ ಎಲ್ಲ ಹಾಕಿ ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ಸೊ ಆಗಲೇ ಮಕ್ಕಳೆಲ್ಲ ತಿಂದರು. ತಿಂದು ಇನ್ನು ಎಲ್ಲ ಕೆಲಸ ಕಂಪ್ಲೀಟ್ ಆಗಿದೆ ನೋಡಿ. ಪಾಯಸ ತಿಂದಿದ್ದು ಪಾತ್ರೆ ವಾಶ್ ಮಾಡಿಟ್ಟು ಇವಾಗ ಹೊರಡಬೇಕು. ಸರಿ, ಓಕೆ ಫ್ರೆಂಡ್ಸ್, ಬನ್ನಿ ಹೊರಡೋಣ. ಇನ್ನು ಮನೆ ನೋಡ್ಬೋದು, ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಪೂಜೆ ನೆನ್ನೆ ಮುಡ್ಸಿದ್ನಲ್ಲ, ಹೂವು ಎಲ್ಲ ತೆಗೆದಿದ್ದೀನಿ. ಸೊ ಈ ರೀತಿ ಸಿಂಪಲ್ ಪೂಜೆನೂ ಕೂಡ ಆಗಿದೆ. ಇವಾಗ ಹೊರಡಬೇಕು ಅಷ್ಟೇನೆ.
ಇನ್ನು ನಾನು ಹೋದೆ. ಇಲ್ಲಿ ಬಂದು ಚಿಕ್ಕ ಚಿಕ್ಕ ಹುಡುಗರುಗಳು ಅಮೌಂಟ್ ಕಲೆಕ್ಷನ್ ಮಾಡಿಕೊಂಡು ಅವರೇ ಓನಾಗಿ ಗಣೇಶನ ಕೂರಿಸಿದಂಥದ್ದು ನೋಡಿ ತುಂಬಾ ಖುಷಿಯಾಯಿತು. ಇದು ಫಸ್ಟು ಗಣಪತಿ ಈ ವರ್ಷ ನಾನು ನೋಡಿದಂಥ ಗಣಪತಿ, ಅಂದರೆ ಪೂಜೆ ಮಾಡಿದ್ದು ಗೌರಿ ಹಬ್ಬದ ದಿನ, ಗಣೇಶನ ಹಬ್ಬದ ದಿನ ಅಂತಲೇ ಹೇಳ್ಬೋದು. ಹೋಗಿ ಹಾಗೆ ಒಂದು ನಮಸ್ಕಾರ ಹಾಕ್ಕೊಂಡು ನೇತ್ರ ಅವ್ರ ಮನೆಗೆ ಹೋದೆ. ಅಲ್ಲೂ ಅಷ್ಟೇ ಈವ್ನಿಂಗು ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ಅಡುಗೆಗಳು ಬಂದೋದವ್ರಿಗೆ ಪ್ರಸಾದ ಅಂತೇಳಿ ಮಾಡ್ತಾಯಿದ್ರು. ಹೋಗಿ ಎಲ್ಲ ಹಾಗೆ ಮಾತಾಡ್ತಾ ಕೂತ್ಕೊಂಡ್ವಿ. ಗೊತ್ತಿಲ್ಲ ಅದನ್ನೆಲ್ಲ ವಿಡಿಯೋ ಮಾಡಿದ್ದೀನಾ ಇಲ್ವಾ ಅಂತ ನೋಡೋಣ ಬನ್ನಿ. ಈಗ ನನ್ನ ಮಗ ದೇವ್ರಿಗೆ ನಮಸ್ಕಾರ ಹಾಕ್ತಾಯಿದ್ದಾನೆ. ಬಂದ ತಕ್ಷಣ ನಾನು ಸರಿ ಇವನು ಕರೆದ್ಬಿಟ್ಟು ಚಿಕ್ಕವನ್ನ ನಮಸ್ಕಾರ ಹಾಕಿ ಅಂತೇಳಿ ನಮಸ್ಕಾರ ಮಾಡಿಸ್ತಾಯಿದ್ದೆ. ಇಬ್ಬರು ಅಣ್ಣ ತಮ್ಮದಿರಿಬ್ಬರು ಗಣೇಶನ ಹತ್ರ ಏನೋ ಬೇಡ್ಕೊತಾ ಇದ್ದಾರೆ ನೋಡಿ.
ಹ್ಯಾಪಿ ಗೌರಿ ಗಣೇಶ ಹೇಳಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಈ ಮಕ್ಕಳೇ ಗಣೇಶನ ಕೂರಿಸಿರೋವಂಥದ್ದು. ಅದಕ್ಕೆ ಅವ್ರ ಕೈಲಿ ಹ್ಯಾಪಿ ಗೌರಿ ಗಣೇಶ ಹೇಳಿದ್ದೆ. ಇನ್ನು ನಾವು ಮೂರು ಜನ ಹಾಗೆ ಈಚೆ ಬಂದು ಕೂತ್ಕೊಂಡ್ವಿ. ಏನು ಕಡುಬೇನ ಕೊಟ್ಟಿದ್ರು, ತಿಂತಾಯಿದ್ದೆ ನಾನು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ. ಸೊ ಹೀಗೆ ನಮ್ಮ ಓನರ್, ಹಳೆ ಮನೆ ಓನರ್ ಸೊಸೆಯವಳು ಸ್ನೇಹ ಅಂತ ನೋಡಿರ್ತೀರ, ಅವಳ ಹಾಗೆ ಏನೋ ಹೇಳ್ತಾಯಿದ್ಲು, ಅದಕ್ಕೆ ನಗ್ತಾಯಿದ್ವಿ.
ವರುಣ, ಹಿಂಗೆ ಹಿಂಗ್ ಹೋಗಿ ವಾಪಸ್ ಬಂದು ಮತ್ತೆ ಕೂತ್ಕೊಳ್ಳಂಗಿಲ್ಲ.
ಇನ್ನು ಮಕ್ಕಳು ಎಷ್ಟೊಂದು ಜನ ಇದ್ದಾರೆ. ಇವರೆಲ್ಲ ಕೂಡ ಗಣೇಶ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಂಡು ಪಾಪ ವೆಯ್ಟ್ ಮಾಡ್ತಾ ಇದ್ದಿದ್ದಂಥದ್ದು ನೋಡ್ಬೋದು. ಇಲ್ಲಿ ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಗೇಮ್ ಆಡ್ಸೋಕ್ಕೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಪ್ರೈಸ್ ಎಲ್ಲ ತಂದು ಇಟ್ಕೊಂಡಿದ್ರು. ಬುಕ್ಕು, ಪೆನ್, ಪೆನ್ಸಿಲು, ಪೆನ್ನು ಈ ಥರದ್ದೆಲ್ಲ. ಸೊ ನಮ್ಮದೇನಿಲ್ಲ, ಮಧ್ಯ ನಿಂತ್ಕೊಂಡು ಆಟ ಆಡಿಸಿ ಅಂತ ಹೇಳಿದ್ರು. ಸೊ ಆಡಿಸ್ತಾ ಇದ್ದೀವಿ ಅಷ್ಟೇನೆ. ಸೊ ಹೀಗೆ ತುಂಬ ಖುಷಿಯಿಂದ ಆಟ ಆಡಿಸಿ ಮಾಡಿದಂಥದ್ದು. ನಿಜವಾಗ್ಲೂ ಸುಮ್ಮನೆ ಅನ್ನೋದಲ್ಲ, ಕೆಲವೊಂದು ಕಾರ್ಯಗಳು ನಾವು ಮಾಡಬೇಕು ಅಂದರೂ ಆಗಲ್ಲ, ಕೆಲವೊಂದು ತುಂಬ ಬೇಗ ಆಗೋಗುತ್ತೆ. ಸೊ ಹೀಗೆ ಇನ್ನು ಈ ಸತಿ ಹಬ್ಬ ಶನಿವಾರ ಭಾನುವಾರ ಬಂದಿರೋದ್ರಿಂದ ಇವತ್ತು ಸಾಟರ್ಡೆ ಚೆನ್ನಾಗಿ ಕುಣಿದಿದ್ದಾರೆ ಮಕ್ಕಳೆಲ್ಲ ಆ್ಯಂಡ್ ತುಂಬ ಎಂಜಾಯ್ ಮಾಡಿದರು. ಮಕ್ಕಳಲ್ಲಿ ಎಷ್ಟು ಉತ್ಸಾಹತೆ ಇತ್ತು ಅಂದರೆ ಐದು ಆರು ಗೇಮ್ ಏನೋ ಆಡಿಸಿದೆ, ಐದು ಗೇಮ್ ಏನೋ ಆಡಿಸಿದ್ದೀವಿ. ಅಷ್ಟು ಗೇಮಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀವಿ, ಪ್ರೈಸ್ ಗೆಲ್ತೀವಿ ಅಂತ ಒಂದು ಸಖತ್ತು ಅವರಲ್ಲಿ ಒಂದು ಹುಮ್ಮಸ್ಸು ಅಂತಲೇ ಹೇಳ್ಬೋದು. ನೋಡ್ಬೋದು ನನ್ನ ಚಿಕ್ಕ ಮಗ ಎಷ್ಟು ಖುಷೀಲಿ, ಅವನಿಗೆ ಜ್ವರ ಇತ್ತು, ಮನೆಯಿಂದ ಹೋಗ್ಬೇಕಾದ್ರೂ ನಾನು ಶಿರಪ್ ಹಾಕ್ಕೊಂಡೇ ಕರ್ಕೊಂಡೋಗಿದ್ದೀನಿ. ಆದರೂ ಎಷ್ಟು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ ಅಂತ ನೋಡಿ. ಇದರಲ್ಲೇ ಗೊತ್ತಾಗುತ್ತೆ ಮಕ್ಕಳದು ಉತ್ಸಾಹತೆ ಹೇಗಿದೆ ಏನು ಎತ್ತ ಅಂತ. ಸೊ ನೋಡ್ಬೋದು, ಒಂದಷ್ಟು ಮಕ್ಕಳಿದ್ರು ಇಲ್ಲಿ. ಅಷ್ಟು ಮಕ್ಕಳು ಕೂಡ ಯಾರು ನಾನು ನಾನು ಅನ್ನೋ ಥರ ಅನ್ನಲಿಲ್ಲ, ಅಷ್ಟು ಅನ್ಯೋನ್ಯವಾಗಿ ಆಟ ಆಡಿಕೊಂಡು ವಿನ್ ಆದರು ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಏನು ಏನೇನು ಗೆದ್ದರು ಮಕ್ಕಳು ಅನ್ನೋದನ್ನ ಕೂಡ.
ಇನ್ನು ಮ್ಯೂಸಿಕಲ್ ಚೇರಲ್ಲಿ ನನ್ನ ದೊಡ್ಡ ಮಗ ಫಸ್ಟ್ ಪ್ರೈಸ್ ತೊಗೊಂಡ ಅಂತಲೇ ಹೇಳ್ಬೋದು. ಅಷ್ಟು ಮಕ್ಕಳಿಗೆ ಎರಡು ಮೂರು ಸತಿ ಆಡಿಸಿದ್ವಿ. ಅಷ್ಟು ಮಕ್ಕಳಲ್ಲಿ ಫಸ್ಟು ಪ್ರೈಸ್ ಅವನಿಗೆ ಬಂತು. ನೆಕ್ಸ್ಟು ಸೆಕೆಂಡ್ ರೌಂಡ್ ಬಂದು ಕೆರೆ ದಡ ಇನ್ ಔಟ್ ಅಂತ ಹೇಳ್ತಾರೆ, ಈ ಗೇಮನ್ನು ಆಡಿಸಿದಂಥದ್ದು. ನಾವು ಏನಿಲ್ಲ ಇಲ್ಲಿ ಬರ್ಕೊಳ್ಳೋಕ್ಕೊಬ್ಬರು ಕೂತಿದ್ದಾರೆ, ಹೇಳೋಕ್ಕೊಬ್ರು ಕೂತಿದ್ದಾರೆ, ನಾನು ಮಧ್ಯೆ ನಿಂತ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದಾರೆ. ಏನಪ್ಪ ಅಂದರೆ ಇದೆಲ್ಲ ಅವ್ರದ್ದೇ ಪ್ಲಾನು, ಯಾವ್ಯಾವ ಗೇಮ್ ಆಡಬೇಕು ಏನು ಎತ್ತ ಅನ್ನೋದನ್ನು. ಲಾಸ್ಟ್ ಇಯರು ನಾವು ನಾವು ವುಮೆನ್ಸ್ಗಳು ವುಮೆನ್ಸ್ ಡೇ ಸ್ಪೆಷಲಾಗಿ ನಮಗೆ ಆಡಿಸಿದಂಥ ಗೇಮ್ಗಳು ಇವೆಲ್ಲ. ಸೊ ಸಿಕ್ಕಾಪಟ್ಟೆ ಅವ್ರ ಜೊತೆ ನಾವು ಕೂಡ ಎಂಜಾಯ್ಮೆಂಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ಎಷ್ಟು ಎಂಜಾಯ್ಮೆಂಟ್ ಮಾಡಿದ್ದೀವಿ ಅಂತ. ನಾವು ಕೂಡ ಫೈನಲಾಗಿ ಏನು ಈ ಕೆರೆ ದಡ ಮತ್ತು ಮ್ಯೂಸಿಕಲ್ ಚೇರು ಆ ಗೇಮ್ಸ್ನ ನಾವು ಪಾರ್ಟಿಸಿಪೇಟ್ ಮಾಡ್ದು ಅಂತಲೇ ಹೇಳ್ಬೋದು. ಆ ವ್ಲಾಗು ಕೂಡ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ದಡ ಕೆರೆ ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ ದಡ. ನೀನು ನೋಡು, ಇದು ಇದು ಕುಂಟೆಬಿಲ್ಲೆ ಆಡ್ತಲ್ಲ. ದಡ ಕೆರೆ ಕೆರೆ ದಡ ದಡ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ಕೆರೆ ದಡ ದಡ ಕೆರೆ ದಡ ಕೆರೆ ಕೆರೆ ಕೆರೆ.
ಕವಿನ ಉಂಟು.
ದಡ ದಡ ಕೆರೆ ಕೆರೆ ದಡ ದಡ ಕೆರೆ.
ಕೆರೆ.
ಆಯ್ತಾಯ್ತು ಆಯ್ತು. ಕೆರೆ ದಡ ಕೆರೆ ದಡ ಕೆರೆ. ಯಾಕ್ಲಾ ಇದೇ ಮಾಡ್ತೀರಿಯಾ? ದಡ ಕೆರೆ ಕೆರೆ ದಡ ದಡ ಕೆರೆ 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 ದಡ ದಡ ಕೆರೆ ದಡ ಕೆರೆ ದಡ ಕೆರೆ.
ನಿಜವಾಗ್ಲೂ ನಾವು ಚಿಕ್ಕ ಮಕ್ಕಳಿದ್ದಾಗ ಗಣೇಶನ ಕೂರಿಸ್ತಾರೆ, ಈ ಥರ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನಾವು ಹೋಗ್ತಾನೆ ಇರಲಿಲ್ಲ. ಖಂಡಿತವಾಗ್ಲೂ ಏನೋ ಪ್ರಸಾದ ಕೊಟ್ಟರೆ ಇಸ್ಕೊತಿದ್ವಿ, ತಿಂತಾಯಿದ್ವಿ, ಬರ್ತಾಯಿದ್ವಿ. ಸೊ ಹೀಗೆ ಈ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಗೇಮ್ ಬಗ್ಗೆ ವಿವರಣೆ ಮಾಡ್ತಾರೆ ಅಂದರೆ ನಿಜವಾಗ್ಲೂ ನಮಗೆ ಏನೇನೂ ಗೊತ್ತಿರಲ್ಲ. ಆ ರೀತಿ ಒಂದು ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಜನ ದೊಡ್ಡವರೆಲ್ಲ ಹೇಳ್ತಾಯಿದ್ರೆ ಏ ಇಲ್ಲ ಈ ಥರ ಆ ಥರ ಅಂತ ಅವರೇ ಹೇಳೋರು. ಅಷ್ಟು ಕೂಡ ಆ್ಯಕ್ಟಿವ್ ಆಗಿದ್ದಾರೆ. ಈಗಿನ ಮಕ್ಕಳೇ ಹಾಗೆ ಅಂತಲೇ ಹೇಳ್ಬೋದು. ಸೊ ಹ್ಯಾಪಿ ಆಯಿತು. ಏನಕ್ಕೆ ಇದನ್ನೆಲ್ಲ ಶೇರ್ ಮಾಡ್ಕೊತಿದ್ದೀನಿ ಅಂದರೆ, ನಾನು ಮತ್ತೆ ಮುಂದಿನ ವರ್ಷವೂ ಇದೇ ವ್ಲಾಗ್ ಈ ಥರ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತಿನ ದಿನ ನಾನು ಯಾವ ರೀತಿ ಎಂಜಾಯ್ಮೆಂಟ್ ಮಾಡಿದೆ, ನನ್ನ ಸುತ್ತಮುತ್ತ ಇರೋರೆಲ್ಲ ಹೆಂಗೆ ಎಂಜಾಯ್ಮೆಂಟ್ ಮಾಡಿದರು ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಪಾಪ ಯಾರೂ ವಿಡಿಯೋ ಮಾಡ್ಕೊಂಡಿಲ್ಲ, ಎಲ್ಲ ಆಟ ಆಡೋದ್ರಲ್ಲೇ ಬ್ಯುಸಿ ಇದ್ದರು. ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆಂಟಿ ನಾಳೆ ಯೂಟ್ಯೂಬ್ಗೆ ಹಾಕ್ತೀರಾ, ಅಕ್ಕ ಯೂಟ್ಯೂಬ್ಗೆ ಹಾಕ್ತೀರಾ, ಹಾಕಿ ನಾಳೆ ವೆಯ್ಟ್ ಮಾಡ್ತಾ ಇರ್ತೀವಿ ನಾವು ನೋಡೋಕ್ಕೆ ಅಂತ ಕೇಳ್ತಾಯಿದ್ರು. ಮಕ್ಳುಗಳು ಕೂಡ ಹ್ಯಾಪಿ ಅಂತಲೇ ಹೇಳ್ಬೋದು. ನನ್ನ ಯೂಟ್ಯೂಬನ್ನ ಮಾರ್ನಿಂಗು ಮಿಸ್ ಮಾಡಲ್ಲ, ಬೇಗ ಹಾಕಿ ಅಂತ ಹೇಳಿ ಅಪ್ಡೇಟ್ ಹಾಕಿ ಕಳಿಸಿದ್ದಾರೆ. ಹ್ಯಾಪಿ. ಈ ಥರ ನಮ್ಮ ಸುತ್ತಮುತ್ತ ಇರೋ ಮಕ್ಳುಗಳು ಎಂಜಾಯ್ ಮಾಡ್ತಾಯಿದ್ದಾರೆ ಅನ್ನೋದು, ನಾವು ಅವ್ರ ಜೊತೆಗೆ ನಾವು ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ ಅಂದರೆ ತುಂಬಾ ಖುಷಿಯಾಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಗೇಮ್ಸು ಏನಿದೆ ಇವತ್ತಿನ ದಿನ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಇನ್ನು ಫೈನಲಾಗಿ ಮೂರು ಜನ ಉಳ್ಕೊಂಡಿದ್ದಾರೆ. ಮೂರು ಜನ ನನಗೆ ಹೇಳಿ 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 ಮ್ಯೂಸಿಕಲ್ ಚೇರು ಮತ್ತು ಇದೆಲ್ಲ ಮಾತಾಡಿ ಮಾತಾಡಿ ಸ್ವಲ್ಪ ಸ್ಲೋ ಆಗಿಬಿಟ್ಟೆ. ಆಮೇಲೆ ಸ್ನೇಹ ನಾನು ಹೇಳ್ತೀನಿ ಬಿಡಕ್ಕ ಅಂತೇಳಿ ಅವಳು ಕಂಟಿನ್ಯೂ ಮಾಡಿಕೊಂಡ್ಳು. ಸರಿ ಓಕೆ ಅಂತೇಳಿ ಅವಳಿಗೆ ಹೇಳಿ ಹೊರಟೆ. ಅವಳು ಫಾಸ್ಟಾಗಿ ಹೇಳಿದ್ಲು. ಅದರಲ್ಲಿ ಒಬ್ಬ ಗೆದ್ದಿದ್ದಂತೆ.
I I I ನೀವು ಆಡ್ತಿದ್ದೀರಿ, ಯಾಕೆ ಡಿಸ್ಟರ್ಬ್ ಮಾಡ್ತಿದ್ದೀರಿ? ಬನ್ನಿ ಕಡೆಗೆ.
ಇನ್ನು ನಾನು ಆವಾಗಲೇ ಹೇಳಿದೆ, ಮಕ್ಕಳ ಜೊತೆ ನಾವು ಗೇಮ್ ಆಡ್ ಗೇಮ್ಸ್ ಆಡಿದ್ವಿ ಅಂತ. ಏ ಯಾವ ಥರ ಆಟ ಆಡಿದ್ವಿ, ಏನು ಎತ್ತ ಅನ್ನೋದು ಮುಂದಿನ ವ್ಲಾಗಲ್ಲಿರುತ್ತೆ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇನ್ನೊಂದು ವ್ಲಾಗು ಇದೇ ವ್ಲಾಗು ನಾಳೆ ಮತ್ತೆ ಮುಂದುವರೆದ ವ್ಲಾಗ್ ಇರುತ್ತೆ. Thank you for watching. Love you all. Bye friends.